ಬುರ್ಕಾ ಹಾಕೊಂಡ್ರೆ ಇಸ್ಲಾಂಗೆ ಅವಮಾನ ಮಾಡಿದ ಹಾಗಾಗುತ್ತೆ ಅಂತ ಮುಸ್ಲಿಮರೇ ಹೇಳ್ತಿದ್ದಾರೆ. ಆಸ್ಟ್ರೇಲಿಯಾದ ಸಂಸತ್ತಿಗೆ ಮಹಿಳೆಯೊಬ್ರು ಬುರ್ಕಾ ಹಾಕೊಂಡು ಹೋಗಿದ್ದಕ್ಕೆ ಅವರನ್ನ ಸಂಸತ್ತಿನಿಂದಲೇ ಸಸ್ಪೆಂಡ್ ಮಾಡಿದ್ದಾರೆ. ಅಂದಹಾಗೆ ಈ ಮಹಿಳೆ ಬುರ್ಕಾವನ್ನ ಹಾಕೊಂಡು ಹೋಗಿದ್ಯಾಕೆ? ಅಷ್ಟಕ್ಕೂ ಆಸ್ಟ್ರೇಲಿಯಾದಲ್ಲಿ ನಡೀತಿರೋದಾದ್ರೂ ಏನು? ನಮಸ್ಕಾರ. ಬುರ್ಕಾ ಹಾಕೊಂಡ್ರೆ ನೆಟ್ಗಿರಲ್ಲ, ಬುರ್ಕಾ ಹಾಕೊಂಡ್ರೆ ಅದು ಇಸ್ಲಾಂಗೆ ಅವಮಾನ ಮಾಡಿದ ಹಾಗೆ. ಈ ತರ ಬೇರೆ ಯಾವುದೋ ಧರ್ಮದವರು ಮುಸ್ಲಿಮರಿಗೆ ಹೇಳ್ತಾ ಇರೋದಲ್ಲ, ಬದಲಾಗಿ ಮುಸ್ಲಿಮರೇ ಒಬ್ಬ ಕ್ರಿಶ್ಚಿಯನ್ ಮಹಿಳೆಗೆ ಹೇಳ್ತಾ ಇರುವಂಥದ್ದು. ಅಷ್ಟಕ್ಕೂ ಮುಸ್ಲಿಮರು ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ? ಈ ಘಟನೆ ನಡೆದಿದ್ದೆಲ್ಲಿ? ಏನ್ ಈ ವಿವಾದ? ಯಾವುದು ಈ ವಿಚಾರ? ಇದನ್ನೆಲ್ಲ ಹೇಳ್ತಾ ಹೋಗ್ತೀನಿ ಕೇಳಿ. ಮೊನ್ನೆ ಆಸ್ಟ್ರೇಲಿಯಾದ ಸಂಸತ್ತು 1 ಗಂಟೆಗೂ ಹೆಚ್ಚಿನ ಕಾಲ ಸ್ಥಗಿತಗೊಂಡಿತ್ತು. ಅದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಸಂಸತ್ತಿನೊಳಗೆ ಒಬ್ರು ಮಹಿಳೆ ಬುರ್ಕಾವನ್ನ ಹಾಕೊಂಡು ಹೋಗಿದ್ದು. ಅಂದಹಾಗೆ ಈ ಮಹಿಳೆ ಯಾಕೆ ಬುರ್ಕಾ ಹಾಕೊಂಡು ಹೋದ್ರು ಅಂತ ಹೇಳಿದ್ರೆ, ಈ ಮಹಿಳೆ ಬುರ್ಕಾವನ್ನ ನಿಷೇಧ ಮಾಡಬೇಕು ಅಂತ ಹೇಳಿ ಆಸ್ಟ್ರೇಲಿಯಾದಲ್ಲಿ ಕಳೆದ ಅನೇಕ ವರ್ಷಗಳಿಂದ ಹೋರಾಟ ಮಾಡ್ತಾನೆ ಬಂದಿದ್ರು. ಆದ್ರೆ ಆಸ್ಟ್ರೇಲಿಯಾದ ಸರ್ಕಾರ ಇದಕ್ಕೆ ಕ್ಯಾರೇ ಅಂದಿರ್ಲಿಲ್ಲ. ಹಾಗಾಗಿ ತನ್ನ ಹೋರಾಟದ ಭಾಗವಾಗಿ ಈ ಕ್ರಿಶ್ಚಿಯನ್ ಮಹಿಳೆ ಸಂಸತ್ತಿನ ಒಳಗೆ ಬುರ್ಕಾವನ್ನ ಹಾಕೊಂಡು ಹೋಗಿದ್ರು. ಸೊ ಬುರ್ಕಾವನ್ನ ಹಾಕೊಂಡು ಬಂದು ಇಸ್ಲಾಮಿಗೆ ಅವಮಾನ ಮಾಡಿದ್ರು ಈ ಮಹಿಳೆ ಅಂತ ಹೇಳಿ ಫೆಬ್ರವರಿಯಲ್ಲಿ ಆಸ್ಟ್ರೇಲಿಯಾದ ಸಂಸತ್ತು ಪುನರಾರಂಭಗೊಳ್ಳುವವರೆಗೂ ಈ ಮಹಿಳೆಯನ್ನ ಅವರು ಸಸ್ಪೆಂಡ್ ಮಾಡಿದ್ರು. ಅಂದಹಾಗೆ ಆಸ್ಟ್ರೇಲಿಯಾದಲ್ಲಿ ಬುರ್ಕಾವನ್ನ ನಿಷೇಧ ಮಾಡಬೇಕು ಅಂತ ಹೋರಾಟ ಮಾಡ್ತಾ ಇರುವಂತಹ ಈ ಮಹಿಳೆ ಯಾರು, ಅದನ್ನ ಹೇಳ್ತೀನಿ. ಇವರ ಹೆಸರು ಪೌಲಿನ್ ಹ್ಯಾನ್ಸನ್ ಅಂತ ಹೇಳಿ. ಇವರು ಆಸ್ಟ್ರೇಲಿಯಾದ ರಾಜಕೀಯದಲ್ಲಿ ಸಾಕಷ್ಟು ವಿವಾದಗಳನ್ನ ಇಲ್ಲಿ ತನಕ ಸೃಷ್ಟಿಸಿಕೊಂಡೇ ಬಂದಿದ್ದಾರೆ. ಇವರು ಆಸ್ಟ್ರೇಲಿಯಾದಲ್ಲಿ ಒನ್ ನೇಷನ್ ಅನ್ನುವಂತಹ ಒಂದು ಬಲಪಂಥೀಯ ಪಕ್ಷವನ್ನು ಕಟ್ಕೊಂಡಿದ್ದಾರೆ. ಇವರ ಪಕ್ಷ ಆಸ್ಟ್ರೇಲಿಯಾದ ಸರ್ಕಾರದಲ್ಲಿ ರಾಜಕೀಯದಲ್ಲಿ 4 ಸ್ಥಾನವನ್ನು ಪಡ್ಕೊಂಡಿದೆ. ಪೌಲಿನ್ ಹ್ಯಾನ್ಸನ್ ಅವರು 1990ರಿಂದಲೇ ಆಸ್ಟ್ರೇಲಿಯಾದಲ್ಲಿ ಅಕ್ರಮ ವಲಸಿಗರು ಬರೋದನ್ನ ನಿಷೇಧ ಮಾಡ್ಕೊಂಡೇ ಬಂದ್ರು. ಅದರ ವಿರುದ್ಧ ಹೋರಾಟ ಮಾಡ್ತಾನೆ ಬಂದ್ರು. ಅಕ್ರಮ ವಲಸಿಗರನ್ನ ನಿಯಂತ್ರಿಸಲೇಬೇಕು ಅಂತ ಹೇಳಿ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿದ್ರು. ಈ ರೀತಿ ಅಕ್ರಮ ವಲಸಿಗರ ಸಂಖ್ಯೆ ಆಸ್ಟ್ರೇಲಿಯಾದಲ್ಲಿ ಜಾಸ್ತಿ ಆಗ್ತಾ ಇರೋದ್ರಿಂದ ಇಲ್ಲಿನ ಪ್ರಜೆಗಳಿಗೆ ಇಲ್ಲಿ ಪ್ರಾಮುಖ್ಯತೆ ಸಿಗ್ತಾನೆ ಇಲ್ಲ ಅನ್ನುವಂತಹ ವಾದ ಕೂಡ ಇವರು ಮಾಡಿದ್ರು. ಇದಾದ ಮೇಲೆ ಈಗ ಆಸ್ಟ್ರೇಲಿಯಾದಲ್ಲಿ ಬುರ್ಕಾವನ್ನ ನಿಷೇಧಿಸಬೇಕು ಅನ್ನುವಂತಹ ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಬುರ್ಕಾವನ್ನ ನಿಷೇಧಿಸಬೇಕು ಅನ್ನುವಂತಹ ಇವರ ಹೋರಾಟದ ಭಾಗವಾಗಿಯೇ ಇವರು ಮೊನ್ನೆ ಆಸ್ಟ್ರೇಲಿಯಾದ ಸಂಸತ್ತಿಗೆ ಬುರ್ಕಾವನ್ನ ಹಾಕೊಂಡು ಹೋಗಿದ್ದು. ಅಲ್ಲಿನ ಸಂಸತ್ನಲ್ಲಿ ಕೆಲವೊಂದಿಷ್ಟು ಮುಸ್ಲಿಂ ಸದಸ್ಯರು ಇದ್ದಾರೆ. ಅವರೆಲ್ಲರೂ ಕೂಡ ಇವರು ಬುರ್ಕಾ ಹಾಕೊಂಡು ಹೋಗಿದ್ದಕ್ಕೆ ತೀವ್ರವಾಗಿ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಮೆಹರಿನ್ ಫಾರೂಕಿ ಅನ್ನುವಂತಹ ಮುಸ್ಲಿಂ ಸದಸ್ಯೆ ಒಬ್ರು, ನೀವು ಈ ರೀತಿ ಸಂಸತ್ನೊಳಗೆ ಬುರ್ಕಾ ಹಾಕೊಂಡು ಬಂದು ಇಸ್ಲಾಮೋಫೋಬಿಯಾವನ್ನ ಸ್ಪ್ರೆಡ್ ಮಾಡ್ತಾ ಇದ್ದೀರಾ, ಇಸ್ಲಾಂನ ಬಗ್ಗೆ ಜನರಲ್ಲಿ ಭಯವನ್ನ ಸೃಷ್ಟಿಸುವಂತಹ ಕೆಲಸ ಮಾಡ್ತಾ ಇದ್ದೀರಾ, ಈ ರೀತಿ ಮಾಡಬೇಡಿ, ಇದು ತಪ್ಪು ಅಂತ ಹೇಳಿದ್ರು. ಫಾತಿಮಾ ಅನ್ನುವಂತಹ ಮುಸ್ಲಿಂ ಸದಸ್ಯೆಯೊಬ್ಬರು ಈ ರೀತಿ ಬುರ್ಕಾ ಹಾಕೊಂಡು ಬರೋದಕ್ಕೆ ನಿಮ್ಗೆ ನಾಚಿಕೆ ಆಗಲ್ವಾ, ಇದು ನಾಚಿಕೇಡಿನ ವಿಷಯ ಅಂತ ದಬಾಯಿಸಿದ್ರು. ಇದಕ್ಕೆ ಹ್ಯಾನ್ಸನ್ ಅವರು, ಈ ರೀತಿ ನಾನು ಮಾಡೋದಕ್ಕೆ ಕಾರಣ ಇದೊಂದು ನನ್ನ ಪ್ರತಿಭಟನೆಯ ರೂಪ, ನನ್ನ ದೇಶದ ಭದ್ರತೆಯ ಬಗ್ಗೆ, ನನ್ನ ದೇಶದ ಮೇಲೆ ನನಗಿರುವಂತಹ ಕಾಳಜಿಯಿಂದಾಗಿ, ಮಹಿಳೆಯರ ಮೇಲೆ ಆಗ್ತಾ ಇರುವಂತಹ ದೌರ್ಜನ್ಯವನ್ನ ವಿರೋಧಿಸುವಂತಹ ನಿಟ್ಟಿನಲ್ಲಿ, ನನ್ನ ದೇಶದ ಮೇಲೆ ಆಗ್ತಿರುವ ದಬ್ಬಾಳಿಕೆಯನ್ನ ವಿರೋಧಿಸುವ ಭಾಗವಾಗಿ ನಾನು ಈ ರೀತಿ ಬುರ್ಕಾ ಹಾಕೊಂಡು ಬಂದಿದ್ದು ಅಂತ ಹೇಳಿದ್ರು. ಪೌಲಿನ್ ಹ್ಯಾನ್ಸನ್ ಅವರ ಈ ಮಾತುಗಳ ಬಗ್ಗೆ, ಈ ಒಂದು ಘಟನೆಯ ಬಗ್ಗೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ತೀವ್ರ ಚರ್ಚೆಗಳು ಪ್ರಾರಂಭ ಆಗಿದೆ. ಅನೇಕರು ಪೌಲಿನ್ ಅವರ ಪರವಾಗಿ ಮಾತಾಡ್ತಾ ಇದ್ದಾರೆ. ಅಮೆರಿಕ ಆಗಿರ್ಬೋದು, ಬ್ರಿಟನ್ ಆಗಿರ್ಬೋದು, ಇಂಥ ದೇಶಗಳು ಇಸ್ಲಾಂ ಮೂಲಭೂತವಾದದಿಂದ ಹೇಗೆ ತತ್ತರಿಸಿ ಹೋಯಿತು, ಆಮೇಲೆ ಅಲ್ಲಿನ ಪ್ರಜೆಗಳೇ ಅಕ್ರಮ ವಲಸಿಗರನ್ನ ದೇಶದಿಂದ ಹೊರಗಟ್ಟಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಹೇಗೆಲ್ಲ ಪ್ರತಿಭಟನೆಯನ್ನ ಮಾಡಿದ್ರು ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಈ ಇಸ್ಲಾಂ ಮೂಲಭೂತವಾದ ಅನ್ನುವಂಥದ್ದು ಆಸ್ಟ್ರೇಲಿಯಾವನ್ನೂ ಬಿಟ್ಟಿಲ್ಲ. 2012ರಲ್ಲಿ ಇನ್ನೋಸೆನ್ಸ್ ಆಫ್ ಮುಸ್ಲಿಮ್ಸ್ ಅನ್ನುವಂಥ ಒಂದು ಮೂವಿ ಆಸ್ಟ್ರೇಲಿಯಾದಲ್ಲಿ ರಿಲೀಸ್ ಆಯಿತು. ಅದೊಂದು ರೀತಿ ಇಸ್ಲಾಂ ವಿರೋಧಿ ಮೂವಿ ಆಗಿತ್ತು. ಸೊ ಈ ಮೂವಿಯನ್ನ ನಿಷೇಧಿಸಬೇಕು ಅಂತ ಹೇಳಿ ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ 100ರಿಂದ 300 ಜನ ಮುಸ್ಲಿಮರು ಸೇರ್ಕೊಂಡಿದ್ರು. ಮೊದಲಿಗೆ ಪ್ರತಿಭಟನೆಯನ್ನ ಆರಂಭಿಸಿದ್ರು. ಆಮೇಲೆ ಈ ಪ್ರತಿಭಟನೆ ಅನ್ನುವಂಥದ್ದು ತೀವ್ರ ಸ್ವರೂಪವನ್ನ ಪಡ್ಕೊಳ್ತಾ ಹೋಯ್ತು, ಹಿಂಸಾಚಾರಕ್ಕೆ ತಿರುಗ್ತು. ಇವರ ಪ್ರತಿಭಟನೆಯನ್ನ ನಡೆಸಬೇಕಾದ್ರೆ ನಮ್ಮ ಪ್ರವಾದಿಯ ಬಗ್ಗೆ ಮಾತನಾಡುವವರ ತಲೆಯನ್ನ ನಾವು ಕತ್ತರಿಸ್ತೀವಿ, ಶರಿಯಾ ಕಾನೂನು ಇಡೀ ಜಗತ್ತನ್ನೇ ಆಳುತ್ತೆ ಅನ್ನುವಂತಹ ಘೋಷಣೆಗಳನ್ನೆಲ್ಲ ಕೂಕೊಂಡು ಹೋದ್ರು, ಅನ್ನುವಂತಹ ಬ್ಯಾನರ್ಗಳನ್ನ ಕೂಡ ಇವರು ಹಿಡಿದಿದ್ರು. ಅಷ್ಟೇ ಅಲ್ಲ, ಆಸ್ಟ್ರೇಲಿಯಾದಲ್ಲಿ ಹಿಜ್ಬುಲ್ ತಹರೀರ್ ಅನ್ನುವಂತಹ ಇಸ್ಲಾಮಿಕ್ ತೀವ್ರವಾದಿ ಸಂಘಟನೆ ಇದೆ. ಅದು ಈ ರೀತಿ ಹೋರಾಟ, ಪ್ರತಿಭಟನೆ ಅಥವಾ ಹಿಂಸಾಚಾರ ಯಾವುದನ್ನು ಮಾಡಲಿಲ್ಲ. ಆದರೆ ತಮ್ಮ ಸಿದ್ಧಾಂತವನ್ನ ಅವರು ಜನರ ಮನಸ್ಸಿನಲ್ಲಿ ತುಂಬಿಸುವಂತಹ ಕೆಲಸವನ್ನ ಮಾಡಿಕೊಂಡೇ ಬಂದಿದ್ದಾರೆ. ಮೊನ್ನೆ ಅಷ್ಟೇ ಆಸ್ಟ್ರೇಲಿಯಾದಲ್ಲಿ ಪ್ಯಾಲೆಸ್ತೀನ್ ಪರವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಕೆಲವೊಂದಿಷ್ಟು ಪ್ರಚೋದನಕಾರಿ ಘೋಷಣೆಗಳನ್ನ ಕೂಡ ಇವರು ಕೂಗಿದ್ರು ಅನ್ನುವಂತಹ ಆರೋಪ ಇದೆ. ಸೊ ಆಸ್ಟ್ರೇಲಿಯಾದಲ್ಲಿ ಈ ರೀತಿಯೆಲ್ಲ ಘಟನೆಗಳು ನಡೀತಾ ಇದೆ. ಇಸ್ಲಾಂ ಮೂಲಭೂತವಾದ ಅನ್ನುವಂಥದ್ದು ನಿಧಾನವಾಗಿ ಆಸ್ಟ್ರೇಲಿಯಾದಲ್ಲಿ ಬೇರೂರ್ತಾ ಇದೆ. ಅಮೆರಿಕ, ಬ್ರಿಟನ್ ಎಲ್ಲ ಈ ಬಗ್ಗೆ ಆಲ್ರೆಡಿ ಮನಗಂಡಿದೆ. ಹಾಗಾಗಿ ಅವರಲ್ಲಿ ಅಕ್ರಮ ವಲಸಿಗರು ನಮ್ಮ ದೇಶ ಬಿಟ್ಟು ಹೋಗಬೇಕು ಅನ್ನುವಂತಹ ಪ್ರತಿಭಟನೆಗಳನ್ನ ನಡೆಸ್ತಾ ಇದ್ದಾರೆ. ಆಸ್ಟ್ರೇಲಿಯಾದಲ್ಲೂ ಈ ರೀತಿ ಘಟನೆಗಳಾಗ್ತಾ ಇರೋದನ್ನ ಮನಗಂಡು ಪೌಲಿನ್ ಹ್ಯಾನ್ಸನ್ ಅವರು ಇಸ್ಲಾಂ ಮೂಲಭೂತವಾದದ ಬಗ್ಗೆ ಧ್ವನಿ ಎತ್ತೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅದರ ಭಾಗವಾಗಿ ಈಗ ಸಂಸತ್ತಿಗೆ ಬುರ್ಕಾ ಹಾಕೊಂಡು ಹೋಗಿ ಬುರ್ಕಾವನ್ನ ನಿಷೇಧಿಸಬೇಕು ಅನ್ನುವಂಥ ಒಂದು ಹೋರಾಟವನ್ನು ಮಾಡಿದ್ದಾರೆ. ಪೌಲಿನ್ ಹ್ಯಾನ್ಸನ್ ಅವರಿಗೆ ತಿಳಿದಿರುವಂತಹ ಮನಗಂಡಂತಹ ಈ ವಿಚಾರಗಳು ಅಲ್ಲಿನ ಸರ್ಕಾರಕ್ಕೆ ಯಾವಾಗ ತಿಳಿಯುತ್ತೋ, ಅಲ್ಲಿನ ಸರ್ಕಾರ ಯಾವಾಗ ಈ ಇಸ್ಲಾಂ ಮೂಲಭೂತವಾದದ ಬಗ್ಗೆ ಎಚ್ಚೆತ್ತುಕೊಳ್ಳುತ್ತೋ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ Hosadigantha Digital ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿ.